ಸಕಲೇಶಪುರ ವ್ಯಾಪ್ತಿಯಲ್ಲಿ ರಸ್ತೆಯಲ್ಲಿ ಸಂಚರಿಸಿ ಸಾರ್ವಜನಿಕರಿಗೆ ಭಯವನ್ನ ಹುಟ್ಟಿಸಿ ಬೆಳೆ ಹಾಗೂ ಆಸ್ತಿಪಾಸ್ತಿ ಹಾನಿ ಮಾಡ್ತಿದ್ದ ಮಕ್ಕನ ಕಾಡಾನೆಯನ್ನ ಇಂದು ಅರಣ್ಯ ಇಲಾಖೆ ಸಿಬ್ಬಂದಿಗಳು ಸೆರೆ ಹಿಡಿದರು. ನಿರಂತರವಾಗಿ ರಸ್ತೆಯಲ್ಲಿ ತಿರುಗಾಡ್ತಾ ಉಪಟಳ ನೀಡುತ್ತಿದ್ದ ಮಕ್ಕನ ಪುಂಡಾನೆಯನ್ನ ಸೆರೆ ಹಿಡಿದು ಸಕ್ಕರೆ ಬೈಲ್ಗೆ ಸ್ಥಳಾಂತರಿಸುವ ಕಾರ್ಯಾಚರಣೆಯಲ್ಲಿ ಅರಣ್ಯ ಇಲಾಖೆಯ ಸಿಬ್ಬಂದಿಗಳು ಯಶಸ್ವಿಯಾದರು. ಮಾರ್ಚ್ ಇಪ್ಪತ್ತ್ ಮೂರರಂದು ನಡೆದ ಕಾರ್ಯಾಚರಣೆಯಲ್ಲಿ ಸಾರ್ವಜನಿಕರ ಮೇಲೆ ಮತ್ತು ರಸ್ತೆಯಲ್ಲಿ ಸಂಚರಿಸುವ ವಾಹನಗಳ ಮೇಲೆ ದಾಳಿ ಮಾಡುತ್ತಾ ಬೆಳೆನಾಶ, ಆಸ್ತಿ ನಷ್ಟ ಉಂಟು ಮಾಡ್ತಿದ್ದ ಅಂದಾಜು ಹದಿನೈದರಿಂದ ಹದಿನೆಂಟು ವರ್ಷ ವಯಸ್ಸಿನ ಮಕ್ನಾ ಕಾಡಾನೆಯನ್ನ ಸಕಲೇಶಪುರ ತಾಲೂಕು ಬೆಳಗೋಡು ಹೋಬಳಿ ದೊಡ್ಡ ದೀಣೆ ಗ್ರಾಮದ ಬಳಿ ಇರುವ ಕಾಫಿ ತೋಟದಲ್ಲಿ ಸೆರೆ ಹಿಡಿಯಲಾಯಿತು. ಕಾಡಾನೆಯನ್ನ ಸೆರೆ ಹಿಡಿಯೋಕೆ ಅರಣ್ಯ ಇಲಾಖೆಯು ಕಾರ್ಯಾಚರಣೆಯನ್ನ ಕೈಗೊಂಡಿತ್ತು. ಕಾಡಾನೆಯನ್ನ ಸೆರೆ ಹಿಡಿಯುವ ಸಂದರ್ಭದಲ್ಲಿ ಬಾಆಸಿ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ವನ್ಯಜೀವಿ ಬೆಂಗಳೂರು ಡಾಕ್ಟರ್ ಮನೋಜ್ ಆರ್, ಅಪರ ಪ್ರಧಾನ ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿಗಳು ಆನೆ ಯೋಜನೆ ಬೆಂಗಳೂರುರವರ ಮಾರ್ಗದರ್ಶನದಲ್ಲಿ ಹಮ್ಮಿಕೊಳ್ಳಲಾಗಿದ್ದ ಕಾರ್ಯಾಚರಣೆಯಲ್ಲಿ ಏಡುಕುಂಡಲ ಬಾಆಸೆ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಸನ ವೃತ್ತ ಹಾಸನರವರು, ಉಪ ಅರಣ್ಯ ಸಂರಕ್ಷಣಾಧಿಕಾರಿಗಳು ಹಾಸನ ಪ್ರಾದೇಶಿಕ ವಿಭಾಗ ಹಾಗೂ ಜಿಲ್ಲಾ ಆನೆ ಕಾರ್ಯಪಡೆ ಸಕಲೇಶಪುರ ವಿಭಾಗದ ಎಲ್ಲಾ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿಗಳು, ನಾಗರಹೊಳೆ ಮತ್ತು ಬಂಡೀಪುರ ಪಶುವೈದ್ಯಾಧಿಕಾರಿಗಳು ಮತ್ತು ಇತರೆ ಅಧಿಕಾರಿ ಸಿಬ್ಬಂದಿಗಳೊಂದಿಗೆ ಧನಂಜಯ, ಪ್ರಶಾಂತ, ಭೀಮಾ, ಕಂಜನ್, ಹರ್ಷ, ಏಕಲವ್ಯ ಮತ್ತು ಮಹೇಂದ್ರ ಎಂಬ ಕುಮ್ಕಿ ಸಾಕಾನೆಗಳು ಭಾಗವಹಿಸಿದ್ವು. ಈ ಸಂದರ್ಭದಲ್ಲಿ ಆರ್ಆರ್ಟಿ ಸಿಬ್ಬಂದಿಗಳು, ಮಾಹುತರು ಸಹ ಇದ್ದರು.
ನಮ್ಮ ಬೇಲೂರು ತಾಲೂಕದಲ್ಲಿ ಸಾಕಷ್ಟು ಒಂದು ಆರು ಏಳು ಎಂಟು ತಿಂಗಳದಿಂದ ಕಾಡಾನೆಗಳ ತೊಂದರೆ ಇತ್ತು. ಮತ್ತು ಕೆಲದ ಒಂದು ಒಂದೂವರೆ ತಿಂಗಳದಿಂದ ಸಾಕಷ್ಟು ಪ್ರಾಣ ಹಾನಿನೂ ಆಗಿದೆ. ಈ ನಿಟ್ಟಿನಲ್ಲಿ ನಮಗೂ ಮೂರು ಆನೆಗಳು ಕ್ಯಾಪ್ಚರ್ ಮಾಡಲಿಕ್ಕೆ ಯಾ ಯಾವುದ್ಯಾವುದು ಆನೆಗಳು ಈ ಪ್ರಾಣಹಾನಿ ಮಾಡ್ತಾ ಇದ್ದಕ್ಕೂ ಮತ್ತು ಪ್ರಾಪರ್ಟೀಸು ಜನರ ಆವಾಸನ ಮಾಡಲಿಕ್ಕೆಲ್ಲ ಬಂದಿದೆ. ಆದ್ದರಿಂದ ನಾವು ಈ ಆನೆಗಳನ್ನೇ ಹಿಡಿಯಲಿಕ್ಕೆ ಇವತ್ತು ಸಂಡೇ ಆಗಿದ್ದು ನಮ್ಮ ಸೌರವ್ ಕುಮಾರ್ ಅವರ ಟೀಮು ನಿನ್ನೆ ಟ್ವೆಂಟಿ ಏಯ್ಟ್ ಫಾರ್ಟಿ ಏಯ್ಟ್ ಅವರ್ಸ್ದಿಂದ ಕಷ್ಟಪಟ್ಟು ಫೀಲ್ಡ್ನಲ್ಲಿದ್ದು ಈ ಆನೆನ ಕ್ಯಾಪ್ಚರ್ ಮಾಡಲಿಕ್ಕೆಲ್ಲ ಇದು ಹೊಡೆದಿದ್ರು. ಎಲ್ಲ elephant task force, territorial staff ಎಲ್ಲ ಸ್ಟಾಫ್ ಸೇರಿಕೊಂಡು ತಮ್ಮೆಲ್ಲರಿಗೂ ಗೊತ್ತಿದ ಹಾಗೆ ಸುಮಾರು ಒಂದು ಈ ಮಕ್ಕನ ಜನರ ಪ್ರಾಪರ್ಟಿಗೆ ಆನ್ ಮಾಡೋದು ಮತ್ತು ಕೆಲವು ಜನರನ್ನೇ ಅಟ್ಟಾಡಿಸ್ಕೊಂಡು ಬರೋದು ಮತ್ತು ಮತ್ತು ಎಲ್ಲ ಡ್ಯಾಮೇಜ್ ಮಾಡೋದು, ಜನರಿಗೆ ಜನರಿಗೆ ಕ್ಯಾಟಲ್ ಅಟ್ಯಾಕ್ ಮಾಡೋದು ಮತ್ತು ಜನರನ್ನು ಹತ್ತಿರ ಬರೋದು, ಇದೆಲ್ಲ ನಾವು ನೋಡ ನೋಡಿ ನೋಡಿದ್ದೀವಿ. ಸೊ ಇಲ್ಲಿ ಸಾರ್ವಜನಿಕರ ಬೇಡಿಕೆನೂ ಮತ್ತು ನಮ್ಮ ಇ ಟಿ ಎಫ್ ಸ್ಟಾಫ್ ಬೇಡಿಕೆನೂ ಮೂರು ಆನೆಗಳಲ್ಲಿ ವಿಕ್ರಾಂತು ಮತ್ತು ಮಕ್ಕನ ಒಂದು ಎರಡು ಸ್ಥಾನದಲ್ಲಿದ್ದೆ. ಸೊ ಇವತ್ತು ನಾವು ಈ ಮಕ್ಕನನ್ನು ಹಿಡ್ದು ನಾವು ಸಕ್ಕರೆ ಬೈಲಕ್ಕೂ ಕಳಿಸ್ತಾ ಇದ್ವಿ. ಸುಮಾರು ಒಂದು ಹದಿನೈದು ವರ್ಷ ಒಳಗಡೆ ಇದೆ. ಬಟ್ ತೊಂದರೆ ಜಾಸ್ತಿ ಕೊಡ್ತಾ ಇದ್ದ ಕಾರಣ ಇದು ನಾವು ಹಿಡಿಯಬೇಕಾಯಿತು. ಸೊ ನಮ್ಮ ಕ್ಯಾಂಪ್ನಲ್ಲಿ ಇಟ್ಟುಕೊಂಡು ನಾವು ಟ್ರೈನ್ ಮಾಡಿ ಒಳ್ಳೆ ರೀತಿಯಲ್ಲಿ ಕೊಂಕಾನೆ ಮಾಡ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೀನಿ.
ನೆಕ್ಸ್ಟ್ ಆಪರೇಷನ್ ಹೇಗೆ ಸರ್ ಈಗ ನೆಕ್ಸ್ಟ್?
ನೆಕ್ಸ್ಟ್ ಆಪರೇಷನ್ಸು ಅದೇ ನಮ್ಮದು. ಈಗ ನಾವು ನಮ್ಮ D C F field staff ನಾವೆಲ್ಲ ಏನು ನಿರ್ಣಯ ಮಾಡ್ತಾ ಇದ್ದೇವೆ ಅಂದರೆ, ವಿತ್ ಹೆಡ್ ಕ್ವಾರ್ಟರ್ಸು ಪರ್ಮಿಷನ್ದಿಂದ ಕೆಲವು ಆನೆಗಳಿಗೂ ರೇಡಿಯೋ ಕಾಲರ್ ಮಾಡ್ಲಿಕ್ಕೆ ಇನ್ನೂ ಇದೆ. ನನಗೂ ಫೀಲ್ಡ್ನಲ್ಲಿನೂ ಈ ಬೀಟಮ್ಮ ಗ್ರೂಪು ಮಧ್ಯ ಮಧ್ಯದಲ್ಲಿ ಸ್ಪ್ಲಿಟ್ ಆಗಿಬಿಟ್ಟು, ಅದನ್ನು ಸ್ಪ್ಲಿಟ್ ಆಗಿದ್ದ ಗ್ರೂಪನ್ನು ನಾವು ಹಿಡೀಲಿಕ್ಕೆ ಟ್ರ್ಯಾಕ್ ಮಾಡಲಿಕ್ಕೆ ಸ್ವಲ್ಪ ಕಷ್ಟ ಕಷ್ಟ ಆಗ್ತಾ ಇದೆ.
ಸ್ಪ್ಲಿಟ್ ಆಗ್ತಿದೆ.
ಸೊ ಆದ್ದರಿಂದ ಆ ಟೈಮ್ನಲ್ಲಿನೂ ನಾವೊಂದು ಅದಕ್ಕೊಂದು ರೇಡಿಯೋ ಕಾಲರ್ ಮಾಡಬೇಕು ಅಂತ ಇದೆ. ಮತ್ತು ಕೆಲವು ಭೀಮನ ಜೊತೆಗೆ ಮೊನ್ನೆ ಆಪರೇಷನ್ನಲ್ಲಿನೂ ಕೆಲವು ಆನೆಗಳಿದ್ದಾವೆ ವಿಕ್ರಾಂತ್ ಜೊತೆಗೆ. ಆ ಆನೆ ಗಂಡ ಆನೆಗಳಿಗೂ ಸಹ ನಾವು ರೇಡಿಯೋ ಕಾಲರ್ ಮಾಡಬೇಕು ಅಂತ ನಮ್ಮ ಅದು ಇದರಲ್ಲಿದೆ ನಮ್ಮ ಗುರಿ. ಈಗ ಈಗ ನಾವು ಪರ್ಮಿಷನ್ ತೊಗೊಂಡು ಅದನ್ನು ಮೂಡಿಸ್ತೀವಿ. ಇದಲ್ಲದೇ ನಾವು ಕಾಡಾನೆಗಳನ್ನು ಇಲ್ಲಿಂದ ಭದ್ರಾಕಿ ಸೇರಿಸಲಿಕ್ಕೂ ನಾವು ಎಲ್ಲ ಕ್ರಮ ಕೈಗೊಳ್ತೀವಿ ಅಂತ ಹೇಳಲಿಕ್ಕೆ ನಾನು ಇಚ್ಛೆಪಡ್ತೀನಿ.
ಈಗ ಪ್ರಾಬ್ಲಮೆಟಿಕ್ ಟಸ್ಕರ್ಸ್ ಇನ್ಯಾವುದೂ ಇಲ್ಲ ಸರ್ ಈ ಭಾಗದಲ್ಲಿ?
ನನ್ನ ಗೊತ್ತಾಗಿ ಆ್ಯಸ್ ಆನ್ ಡೇಕ್ ಮಾತ್ರ ಆಲ್ರೆಡಿ ಚಿಕ್ಕಮಗಳೂರು, ಮೂಡಿಗೆರೆ ತಾಲೂಕಿನಲ್ಲಿ ಟಸ್ಕರ್ಸ್ ಇದ್ದಾವೆ. ಸೊ ಅವು ವಾಪಸ್ ಬಂದ ಟೈಮ್ನಲ್ಲಿ ಮಾತ್ರ ಗ್ಯಾರಂಟಿಯಾಗಿ ನಾವು ಅದಕ್ಕೂ ರೇಡಿಯೋ ಕಾಲರ್ ಮಾಡ್ತೀವಿ, ಆ ಥರ ಸ್ಥಳಾಂತರ ಮಾಡ್ತೀವಿ.
ಈಗ ಮೊನ್ನೆ ಮೀಟಿಂಗಲ್ಲಿ ಇನ್ನೂ ಒಂದು ಈಗ ಯಾರು ಫೀಲ್ಡ್ ಸ್ಟಾಫ್ ಇದ್ದಾರೆ ಅವ್ರಿಗೊಂದಷ್ಟು ಫೆಸಿಲಿಟಿ ಇನ್ಕ್ರೀಸ್ ಮಾಡಬೇಕು ಅನ್ನೋದ್ರ ಬಗ್ಗೆ ಡಿಸ್ಕಸ್ ಆಗಿತ್ತಲ್ಲ.
ಅಂದರೆ ಹಾಂ, ಅದೇ ಈಗ ಈ ನಮ್ಮ R R T teams one forty total ನಮ್ಗೆ ಈ R R T, A D C ಮತ್ತು Elephant E T F ಇದ್ದು ಈ ಮೂರು ನೂರ ನಲವತ್ತು ಜನ ಕೆಲಸ ಮಾಡ್ತಾಯಿದ್ರೆ, ಈ ಮೂರು ನಲವ ನೂರ ನಲವತ್ತು ಜನರಿಗೆ ಒಂದೇ ರೀತಿಯಲ್ಲಿ ಸ್ಯಾಲ್ರಿ, ಒಂದೇ ರೀತಿಯಲ್ಲಿ ಫೆಸಿಲಿಟೀಸು ಮತ್ತು ಒಂದೇ ರೀತಿಯಲ್ಲಿ ಏನೇನು ಸೌಲಭ್ಯ ಸೌಲಭ್ಯಗಳಿದ್ವು ಅವೆಲ್ಲರಿಗೂ ಮಾಡ ಮಾಡ್ತೀವಿ ಅಂತ ಹೇಳಕ್ಕೆ ಇಚ್ಛೆಪಡ್ತೀನಿ.
E T A.
ಯಾಕಂದರೆ ಅದು ನಾವು ಆಲ್ರೆಡಿ ಸಾಹೇಬ್ರುಗಳಿಗೆಲ್ಲ ತಿಳಿಸಾಯಿತು ಹೆಡ್ ಕ್ವಾರ್ಟರ್ಗೆ. ಅವರು ಈಗ ಈ ಫೈನಾನ್ಷಿಯಲ್ ಇಯರ್ನಲ್ಲಿ ಅವರು ಅದರಲ್ಲಿ ಸೇರಿಸ್ಕೊಳ್ತಾರೆ. ಇದಲ್ಲದೇ ಫೀಲ್ಡ್ ಸ್ಟಾಫ್ಗೂ ನಾವು ಹಾರ್ಡ್ ಹಾರ್ಡ್ಶಿಪ್ ಎಲವೆನ್ಸ್ ಅನ್ನೋದನ್ನು ನಾವು ಮುಂದುವರಿಸ್ತೀವಿ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ.
ಸರ್, ಬಂದೂಕ ಟ್ರೈನಿಂಗ್ ಆರ್ ಆರ್ ಟಿ ಅವರಿಗೆ.
ಹಾಂ, ಬೇರೆ ಫೀಲ್ಡ್ ಸ್ಟಾಫ್.